Hi, good morning, welcome back to my channel. Breakfast ಇವತ್ತು ಏನು ದೋಸೆ, ಚಿಕನ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ ಲಂಚ್ ಬಾಕ್ಸಿಗೆ. ಮಾರ್ನಿಂಗ್ ನೈನ್ ಥರ್ಟಿ, ಇವತ್ತು ಫ್ರೈಡೆ, ಓಕೆನಾ? ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಹೋದರು, ನಂತರ ಸ್ವಲ್ಪ ಹೊತ್ತು ಕೂತ್ಕೊಂಡೆ, ರೆಸ್ಟ್ ತೊಗೊಂಡೆ. ಸಿಕ್ಸ್ ಓ ಕ್ಲಾಕಿಗೆ ನಿಂತಿದ್ದೀನಿ ಕಿಚನಲ್ಲಿ, ಇಷ್ಟೊತ್ತಾಯಿತು. ದೋಸೆಗೆ ಹಿಟ್ಟು ರುಬ್ಬಿ ದೋಸೆ ಹಾಕಿ ನಂತರ ಫ್ರೈಡ್ ರೈಸ್ ಮಾಡ್ಕೊ ರೈಸ್ ಮಾಡಿ ಮತ್ತು ಅದನ್ನ ಫ್ರೈಡ್ ರೈಸ್ ಮಾಡಿಕೊಂಡು ಎಲ್ಲ ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಮತ್ತೆಲ್ಲ ತೆಗೆದು ಬುಕ್ಸ್ ಎಲ್ಲ ಕ್ಲೀನ್ ಮಾಡಿಡೋಣ, ಮಕ್ಕಳದ್ದು ಟೇಬಲೆಲ್ಲ ಹಂಗಂಗೆ ಇಟ್ಟು ಹೋಗಿದ್ದಾರೆ ಅಂಥೇಳಿ. ಮತ್ತಿಲ್ಲಿ ಶೀಲ್ಡ್ ನೋಡಿ, ಇದು ಮೊನ್ನೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಕ್ವಿಸ್ ಕಾಂಪಿಟೇಷನಲ್ಲಿ ಸೆಕೆಂಡ್ ಪ್ರೈಸ್ ಏನೋ ತೊಗೊಬಂದ, ತರಬೇಕಾದ್ರೆ ಮುರ್ಕೊಬಂದಿದ್ದಾನೆ. ತುಂಬ ರಫಾಗಿ ಎಲ್ಲನೂ ಯೂಸ್ ಮಾಡೋದವನು. ಮತ್ತು ಅದಕ್ಕೀಗ ಗಮ್ ಹಾಕಿಡಬೇಕು ಅಂಥೇಳಿ ತೆಗೆದಿಟ್ಟಿದ್ದೀನಿ, ಗಮ್ ಆಗುತ್ತದು. ಮತ್ತು ಸೆವೆಂತಲ್ಲಿ ಡ್ಯಾನ್ಸ್ ಮಾಡಿರೋದು, ಸೊ ಅದ್ರ ಫೋಟೋ ಸಿಕ್ತು, ನೋಡ್ತಾ ಇದ್ದೆ. ಸೊ ಅದು ನೋಡ್ತಾ ಕೂತಿದ್ವಿ. ಎಲ್ಲ ಕ್ಲೀನ್ ಮಾಡಿಟ್ಟು ನಂತರ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ನನ್ನ ಚಾನಲೆಲ್ಲ ಹೇಗೆ ಅನಿಸ್ತಾ ಇದೆ ಅಂತ ತಿಳಿಸಿ. ನನ್ನ ಮೊಬೈಲ್ ಸರಿ ಇಲ್ಲ, ಸೊ ಹಾಗಾಗಿ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ನಿನ್ನೆನೂ ವೀಡಿಯೋ ಹಾಕಿ ಹಾಕಿದ್ದೀನಿ, ಬಟ್ ಮೊನ್ನೆದದು ನಿನ್ನೆ ವೀಡಿಯೋ ಹಾಕೋಕ್ಕಾಗಿಲ್ಲ. ಮೊಬೈಲ್ ತುಂಬ ಪ್ರೋ ನೋಡಿ ಇಲ್ಲಿ ಬ್ಲ್ಯಾಕ್ ಆಗಿ ಬರ್ತಾಯಿದೆ. ಇದು ನನ್ನ ಮಗನ ದೊಡ್ಡ ಮಗನ ಮೊಬೈಲು. ಸೊ ಅವ್ನು ಯೂಸ್ ಮಾಡಲ್ಲ, ಮನೇಲೇ ಇಟ್ಟು ಹೋಗೋದು. ಸೊ ಅದರಲ್ಲಿ ಮಾಡ್ತಾಯಿದ್ದೀನಿ, ಅದು ಅಷ್ಟು ಕ್ಲಿಯರ್ ಇಲ್ಲ. ಬಟ್ ಏನು ಮಾಡೋದು, ಈಗ ವೀಡಿಯೋ ಅಂತ ಹಾಕಬೇಕಲ್ಲ ಅಂಥೇಳಿ ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟ್ ಇದ್ದಾಗ ನೋಡಿ ಹೀಗೆ ಏನಾದರೂ ಒಂದು ಪ್ರಾಬ್ಲಮ್ಮು. ನೋಡೋಣ, ಹೊಸದು ತೊಗೊಳ್ಬೇಕು ಅಂತಂತೂ ಈಗ ಯೋಚನೆ ಮಾಡೋ ಹಾಗಿಲ್ಲ. ಸೊ ನೆಕ್ಸ್ಟ್ ನೋಡೋಣ, ಈಗ ಇದನ್ನೇ ಹೆಂಗೆ ಸರಿ ಮಾಡಿಸೋದು ಅಂತಿದ್ದೀನಿ. ಸ್ಪೇಸ್ ಸಿಗ್ತಾಯಿಲ್ಲ, ಅದಕ್ಕೆ ಎಲ್ಲನೂ ಡಿಲೀಟ್ ಮಾಡಿದ್ರೂ ಆಗ್ತಾಯಿಲ್ಲ. ನೋಡ್ತೀನಿ ಏನಾಗುತ್ತೆ ಅಂತ ಹೇಳಿ. ಪಾತ್ರೆ ಎಲ್ಲ ತೊಳೆದಿಟ್ಟು ನಂತರ ಸ್ವಲ್ಪ ಬಟ್ಟೆ ಇದೆ, ಮಿಷಿನ್ಗೆ ಹಾಕಿದ್ದೀನಿ, ಅದು ಒಣ ಹಾಕಬೇಕು ಮೇಲೆ ಹೋಗಿ. ಕೆಲಸ ಮನೆ ಕೆಲಸ ಅಂತೂ ಮುಗಿಯಲ್ಲ ಬಿಡಿ, ಡೈಲಿ ಮಾಡ್ತೀವಿ. ಅದರಲ್ಲಿ ಸ್ವಲ್ಪ ಮಾತ್ರ ತೋರಿಸೋದಷ್ಟೇ. ನೋಡಿ ಬಿಸಿಲು ಇವತ್ತು ತುಂಬಾ ಸೆಕೆ ಇತ್ತು ನೋಡಿ. ಇಷ್ಟು ದಿನ ಮಳೆ ಬಂದಿದೆ, ಬಟ್ ಮತ್ತೇನು ಸೆಕೆ. ಮತ್ತು ಕೆಳಗೆ ಬಂದೆ ನಾನು. ಬಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತೇನೋ ರೆಸ್ಟ್ ತೊಗೊಂಡೆ ಅನಿಸುತ್ತೆ. ಅಷ್ಟೊತ್ತಿಗೆ ಆಗಲೇ ನೇಬರ್ ಬಂದರು. ಸೊ ಅವ್ರು ಬಂದು ಹೋಗೋಷ್ಟರಲ್ಲಿ ಆರು ಗಂಟೆ ಆಗಿತ್ತು. ನಂತರ ಆರು ಗಂಟೆಗೆ ಬಂದರು, ಸ್ವಲ್ಪ ಹೊತ್ತು ಇದ್ದು ಹೋದರು. ನಾನು ನವಿಲು ಕೋಸು ಮತ್ತು ಚಿಕನ್ ಹಾಕಿ ಒಂದು ಗಸಿ ಮಾಡ್ಕೊಳ್ಳೋಣ ಅಂಥೇಳಿ.
ಇಂಗ್ರೀಡಿಯೆಂಟ್ಸ್ ನವಿಲ್ಕೋಸು, ಆನಿಯನ್ನು, ಗ್ರೀನ್ ಚಿಲ್ಲಿ, ಟೊಮೊಟೊ, ಹುಳಿ ಟೊಮೊಟೊ ಎರಡು, ಮತ್ತು ಎಲ್ಲ ಬೇಸಿಕ್ ಮಸಾಲೆ, ಅದ್ರ ಜೊತೆಯಲ್ಲಿ ಗರಂ ಮಸಾಲೆ ಆ್ಯಡ್ ಮಾಡ್ಕೊಂಡಿದ್ದೀನಿ, ಮತ್ತು ಕರ್ಡ್ ಸ್ವಲ್ಪ ಆಯಿತಾ, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇಷ್ಟನ್ನು ಇಟ್ಕೊಂಡು ಒಂದು ಅರ್ಜೆಂಟು ಕ್ವಿಕ್ಕಾಗಿ ಒಂದು ಚಿಕನ್ ಗಸಿ ನೈಟಿಗೆ ಚಪಾತಿ ಜೊತೇಲಿ ಚೆನ್ನಾಗಿರುತ್ತೆ, ಅನ್ನದ ಜೊತೆಲೂ ಚೆನ್ನಾಗಿರುತ್ತೆ, ಗೀ ರೈಸ್ ಜೊತೆಲಿ ಸಾರಿ ಗೀ ರೈಸ್ ಜೊತೇಲಿ ತುಂಬಾ ಟೇಸ್ಟ್ ಇರುತ್ತೆ. ಸೊ ಮಾಡ್ಕೊಂಡು ನೋಡಿ. ಫಸ್ಟು ಆಯಿಲ್ ಬಿಸಿ ಆದಮೇಲೆ ಆನಿಯನ್ ಹಾಕ್ಕೊಂಡು ಒಂದು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಜೊತೆಲಿ ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಹಾಕಿದ್ದೀನಿ, ಸ್ಕಿಪ್ ಆಗಿದೆ. ಮತ್ತಿಲ್ಲಿ ಗರಂ ಮಸಾಲೆ ಹಾಕಿ ಸಹ ಇಲ್ಲ ಸ್ಕಿಪ್ ಆಗಿಲ್ಲ, ಸಾರಿ. ಮತ್ತಿಲ್ಲಿ ಗರಂ ಮಸಾಲೆ ಗರಂ ಮಸಾಲೆ coriander powder, red chilli powder, pepper powder, black pepper powder ಮತ್ತು ಟರ್ಮರಿಕ್ ಪೌಡ್ರ್ ಎಲ್ಲ ಹಾಕ್ಕೊಂಡು ಈಗ ನವಿಲು ಕೋಸು ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದ ನಂತರ ಈ ಕರ್ಡ್ ಹಾಕ್ಕೊಳ್ಳಿ. ಕರ್ಡ್ ಒಂದು ಅರ್ಧ ಕಪ್ ಅಷ್ಟಿರಲಿ, ಟೇಸ್ಟ್ ಆಗುತ್ತೆ. ಮತ್ತು ಈ ಚಿಕನ್ ಇದೆಯಲ್ಲ, ಅದು ಹೀಟಾಗಿರೋದ್ರಿಂದ ಸ್ವಲ್ಪ ಕರ್ಡ್ ಹಾಕ್ಕೊಳ್ಳೋದ್ರಿಂದ ಅಷ್ಟು ಹೀಟು ಅನಿಸಲ್ಲ, ಹೊಟ್ಟೆ ನೋವೆಲ್ಲ ಇರುತ್ತಲ್ವ. ಸೊ ಈಗ ಟೊಮಾಟೊ ಆ್ಯಡ್ ಮಾಡ್ಕೊಳ್ಳಿ ಲಾಸ್ಟಿಗೆ, ಮತ್ತು ಚಿಕನ್ ಆ್ಯಡ್ ಮಾಡ್ಕೋತೀನಿ. ನಾನು ಮೊಬೈಲ್ ಸರಿ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಫಾಸ್ಟಾಗೆ ತೋರಿಸ್ತಾ ಇದ್ದೀನಿ. ಬಟ್ ಇಲ್ಲಿ ನಾನೆಲ್ಲ ಫ್ರೈ ಮಾಡಬೇಕಾದ್ರೂ ಒಂದು ಎರಡು ಮೂರು ನಿಮಿಷ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಕಸೂರಿ ಮೇಥಿ ಹಾಕ್ಕೊಳ್ಳಿ, ಕಂಪಲ್ಸರಿ ಏನೂ ಇಲ್ಲ, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ನನ್ನ ಹತ್ರ ಇತ್ತು, ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಲಸಿ. ಬಟ್ ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ ಚಿಕನ್ ಬಿಟ್ಟಿರಿ ಮಸಾಲೆಯಲ್ಲಿ, ಓಕೆನಾ. ನಂತರ ಎರಡು ಎರಡು ವಿಷಾಲೋ ಮೂರು ವಿಷಾಲೋ ಎಷ್ಟು ಮಾಡ್ಕೋತೀರಾ ಅಷ್ಟು ಮಾಡ್ಕೊಳ್ಳಿ. ಕಾರಿಯಂಡರ್ ಲೀವ್ಸ್ ಹಾಕಿ ಸರ್ವ್ ಮಾಡಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ರೆಸಿಪಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಮತ್ತು ನಾನು ಮೊನ್ನೆ ಮಾಡಿದ್ನಲ್ಲ ಕಡಲೆ ಸ ಕಡಲೆದು ಕೇರಳ ಸ್ಟೈಲಿನ ಸಾರು, ಸೊ ಅದು ನನ್ನ ಮ ತಮ್ಮನಿಗೆ ತುಂಬ ಇಷ್ಟ ಆಗಿತ್ತು. ಸೊ ಮತ್ತೆ ಮಾಡಿದೆ ನಾನು, ಅವನಿಗೆ ಬೇಕು ಅಂತ ಹೇಳ್ದ. ಸೊ ಅವನು ಇಷ್ಟಪಟ್ಟ, ಬೇಕು ಅಂತ ಹೇಳಲಿಲ್ಲ, ಅವನಿಗೆ ಆಸೆ ಇಷ್ಟ ಆಗಿತ್ತು. ಸೊ ಇನ್ನೊಂದು ಸರಿ ಮಾಡ್ಕೊಳ್ಳೋಣ ಚಪಾತಿ ಜೊತೇಲಿ ಅಂತ ಹೇಳಿ ತಮ್ಮನಿಗೆ ಮಾಡಿಕೊಟ್ಟು ಕಳಿಸ್ದೆ. ಸೊ ಇವತ್ತೂ ಟೇಸ್ಟ್ ಆಗಿತ್ತು. ಅರ್ಜೆಂಟಾಗಿ ಏನು ಒಂದು ಹತ್ತು ನಿಮಿಷದ ಕೆಲಸ, ಎಷ್ಟೊತ್ತು ನೆನೆ ಹಾಕ್ಕೊಬಿಟ್ರೆ ಸಾಕು. ಕಡಲೆಬೇಳೆ ಬರೀ ಕಡಲೆ ಹಾಕಿದ್ರೂ ಆಗುತ್ತೆ. ನಾನೇನು ಮಾಡ್ತೀನಿ, ಸ್ವಲ್ಪ ಮಲ್ಟಿನೇ ಹಾಕ್ಕೊಳ್ಳೋದೆಲ್ಲನೂ. ಕಡಲೆಬೇಳೆ ಮತ್ತು ಸೋಯಾಬೀನ್ ಎಲ್ಲ ಹಾಕ್ಕೊಂಡಿದ್ದೆ. ಎಲ್ಲ ಕೆಲಸ ಮುಗೀತು. ಮತ್ತೆಲ್ಲ ತೊಳೆದಿಟ್ಬಿಟ್ಟೆ, ಕ್ಲೀನ್ ಮಾಡಿಕೊಂಡೆ ಕಿಚನ್ನು. ಮತ್ತು ಅಕ್ಕಿ ರುಬ್ಬಿಟ್ಬಿಟ್ಟಿದ್ದೀನಿ ಬೆಳಗ್ಗೆಗೆ, ಕಡಲೆ ಸಾರು ಜೊತೆ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ನೈಟು ಈಗಾಗಲೇ ನೈನ್ ಥರ್ಟಿ ಆಯಿತು ಅನಿಸುತ್ತೆ ಮೋಸ್ಟ್ಲಿ. ಮಕ್ಕಳಿಗೆಲ್ಲ ಊಟ ಕೊಟ್ಟು ನೈನ್ ಓ ಕ್ಲಾಕು ಕೊಟ್ಟು ಮೇಲೆ ಬಂದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ.
ನಮ್ಮೂರು ನೈನ್ ನೈನ್ ಓ ಕ್ಲಾಕ್ ಹೌದು ಈಗ. ಸೊ ನಿಮ್ಗೆ ನನ್ನ ಚಾನಲ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ, ಓಕೆನಾ? ನಿಮಗೆ ನೋಟಿಫಿಕೇಷನ್ ಬೇಗ ಸಿಗುತ್ತೆ. Thank you very much. Thank you for watching. Bye.